ಅದ್ರದ್ದು 4-5 ಹೊಡೆತದಾಗ ಡಿಸೈಡ್ ಅಣ್ಣ.
ಡಿಸೈಡ್.
ಹಾಂ, 4-5 ಹೊಡೆತನಾಗ ಮುಂದಿನ ಮರಿ ಹೊಳ್ಬೋದಣ್ಣ.
ಹೊಳ್ಬೋದಣ್ಣ.
ಆಡ್ಲಕತ್ತಪ್ಪ ಅಂದ್ರೆ ಒಂದು 45-50 ಹೊಡೆತನ ಆಡ್ತಾವ.
50 40.
ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಭೀಮಾತೀರದ ಹುಲಿ ವಿಜಯಪುರ ಮರಿ ನೋಡ್ರಿ. ಎಲ್ಲ ಟಗರಿನ ಪ್ರೇಮಿಗಳಿಗೂ ಹಾಗೂ ಟಗರಿನ ಮಾಲಕರ ನಮಸ್ಕಾರನ. ಅನಾರ ಇವತ್ತಿನ ವಿಡಿಯೋದೊಳಗೆ ನಾವು ಭೀಮಾತೀರದ ಹುಲಿ ಅಂತೇಳಿ ಕಿಶನ್ ಬಿಜಾಪುರ ಮರಿ ಆಡತ್ತಲ್ರಿ. ಆ ಮರಿದ ನೇರವಾಗಿ ಮಾಲಕರ ಜೊತೆನ ಸಂದರ್ಶನ ಮಾಡತ್ರಿ. ಆ ವಿಡಿಯೋ ಹಾಕ್ತೀವಂತ ಎಲ್ಲರೂ ವಿಡಿಯೋ ಕೊನೆವರೆಗೂ ನೋಡ್ರಿ, ಸಪೋರ್ಟ್ ಮಾಡ್ರಿ. ಯಾರು ನಮ್ಮ ಚಾನಲ್ಗೆ ಹೊಸಬ್ರದಾರಲ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಆದಷ್ಟು ಶೇರ್ ಮಾಡ್ರಣ. ಮರಿ ಬಗ್ಗೆ ಎಲ್ಲರಿಗೂ ಗೊತ್ತಲ್ಲಿ. ಹೊಳ್ಳಿ ಹೊಸದಾಗಿ ಮರಿ ಕಟ್ಟೋರಿಗೆ ಅವ್ರಿಗೆ ಏನೇನು ಹೇಳ್ಬೇಕಂತ ಎಲ್ಲ ಹೇಳ್ಯಾರನ, ಯಾವ ರೀತಿ ಕಟ್ಟಬೇಕಂತೇಳಿ. ಈ ಮರಿ ಯಾವಾಗ ತಂದಾರ, ಎಷ್ಟೆಲ್ಲ ತಂದಾರ, ಏನು ರೇಟಿಗೆ ಕೇಳಾಕತ್ಯಾರ ಇವಾಗ ಅಂತೇಳಿ ಕಿಶಿಂದ ಸಂಪೂರ್ಣ ಮಾಹಿತಿ ಮಾಲಕರ ಜೊತೆ ನೇರವಾಗಿ ಸಂದರ್ಶನ ಮಾಡಿದ್ದು ವಿಡಿಯೋ ಐತ್ರಿ ಇದು. ಎಲ್ಲರೂ ಆದಷ್ಟು ಕೊನೆವರೆಗೂ ನೋಡ್ರಿ, ಸಪೋರ್ಟ್ ಮಾಡ್ರಿ.
ಮತ್ತೆ ಬಿಜಾಪುರ ಅಣ್ಣ.
ಬಿಜಾಪುರ. ಮರಿ ಹೆಸರು?
ಭೀಮಾತೀರದ ಹುಲಿ ಅಂತ.
ಭೀಮಾತೀರದ ಹುಲಿ. ಪ್ರಾಪರ್ ಬಿಜಾಪುರ ಏನು ಅಲ್ಲಿ ಬೇರೆ ಹಳ್ಳಿ?
ಬಿಜಾಪುರ ಅಣ್ಣ, ಯೋಗಾಪುರ ಕಾಲನಿ ಅಂತ ಹೇಳಿ.
ಇದು ನಿಮ್ಮ ಹೆಸರು?
ನನ್ನ ಹೆಸರು ಸಂಗು ಪಾಟೀಲ್.
ಮರಿ ಓನರ್ ನೀವು?
ಮರಿ ಓನರ್ ಅಲ್ಲ, ಅಣ್ಣಾರ ಅದಾರ.
ಹೋಯನ್.
ಅಣ್ಣ, ಇದ್ರ ಎಷ್ಟು ಕಣ ಆಗ್ಯಾವ ಟೋಟಲ್ ಆಗಿ?
ಟೋಟಲ್ ಆಗಿ 35 ಆಗ್ಯಾವ.
35. ಜೀರೋ ಹಿಡ್ಕೊಂಡು.
ಹಾಂ, ಜೀರೋ ಅಲ್ಲಿ.
ಮರಿ ಆಟ ಎಲ್ಲ ಯಾವ ರೀತಿ ಐತೆ ಅದ್ರ?
ಚಲೋ ಐತೆ ಅಣ್ಣ.
ಎಷ್ಟು ಕಟ್ತಾ ಇರ್ತದೆ ನಮ್ಮ ಮರಿ, ಎಷ್ಟು ಹೊಡ್ತಾ ಇರ್ತದೆ ಒಂದು ಕಣದಾಗ?
ಟಾರ್ಗೆಟ್ ಅಂದ್ರೆ ಅದ್ರದ್ದು 4-5 ಹೊಡೆತದಾಗ ಡಿಸೈಡ್ ಅಣ್ಣ.
ಡಿಸೈಡ್.
ಹಾಂ, 4-5 ಹೊಡೆತನಾಗ ಮುಂದಿನ ಮರಿ ಹೊಳ್ಬೋದಣ್ಣ.
ಹೊಳ್ಬೋದಣ್ಣ.
ಆಡ್ಲಕತ್ತಪ್ಪ ಅಂದ್ರೆ ಒಂದು 45-50 ಹೊಡೆತನ ಆಡ್ತಾವ.
50 40.
ನಿತ್ಯ ಎಟ್ ಹೊಡ್ತಾ ಆಡ್ಬೋದಣ್ಣ?
ಅಣ್ಣ?
ನಿತ್ಯ ಅಂದ್ರೆ ಎಟ್ ಹೊಡ್ತಾ ಆಗ್ಬಿಡುದು?
ಒಂದು 50 ಹೊಡೆತ ಆಡ್ತೈತೆ ಅಣ್ಣ.
ನಿತ್ಯ 50 ಹೊಡ್ತಾ.
ಇದು ಅತಿ ಹೆಚ್ಚು ಆಡಿದಂದ್ರೆ ಯಾವ ಕಣದಾಗ
ಅದ ಡಿಸೈಡ್ ಹೊಡ್ತಲ್ಲ.
ಡಿಸೈಡ್ ಹೊಡ್ತಾ 6 ಹೊಡ್ತದಕ್ಕ ಮರಿ ಸರ್ದೆ ಬಿಡ್ತೈತೆ.
ಆಯ್ತು, ಹೊಳೆ ಹೋತನ.
ಹಾಂ.
ಹೊಳಿಕ 50.
ಚಲೋ ಮರಿ ಇತ್ತಪ್ಪ ಅಂದ್ರೆ ಒಂದು 50 ಟಾರ್ಗೆಟ್ ಅಂದ್ರೆ 50ರ ತನ ಆಡ್ತೈತೆ ಅಣ್ಣ.
ಇದು ಅತಿ ಹೆಚ್ಚು ಆಡಿದಂದ್ರೆ ಯಾವ ಕಣದಾಗ ಆಡತ್ತೆ ನಮ್ಮ ಮರಿ?
ಹೆಚ್ಚಣ್ಣ ಇಲ್ಲಿ ಬಿಜಾಪುರ ಕಣದಾಗ ಆಡ್ಯಾರ. ನಾವು ಬೈಕ್ ಇಟ್ಟಿದ್ದೇವೆ ಅಣ್ಣ.
ಹಾಂ.
ಅಲ್ಲಿ 45 ಹೊಡ್ತಾ ಆಡೈತಿ.
ಅಲ್ಲಿ ಏನಾಯ್ತು ನಮ್ಮ ಮರಿ ಪ್ರೈಸ್, ಎಷ್ಟು ಪ್ರೈಸ್?
ಅಲ್ಲಿ 3 ನಂಬರ್ ಆಗೈತೆ ಅಣ್ಣ.
ಅತಿ ಈಗ ನಿಮಗೆ ಇಷ್ಟ ಆದ ಕಣ ಭಾಳ ಆಡಿದಂದ್ರೆ ಯಾವ ಕಣದಾಗ ನಿಮ್ಗೆ ಇಷ್ಟ ಆಗೋಂಗೆ ಆಡತ್ತೆ ನಮ್ಮ ಮರಿ? ಈಗ ನಿಮ್ಗೆ ಈ ಮರಿ ಆಟ ನೋಡ್ಕೇಸಿಂದ ಭಾರಿ ಆಡ್ತಿಪ್ಪ ಇವತ್ತು ಕಣದಾಗ ಮರಿ ಭಾರಿ ಇಷ್ಟ ಆತು ಅನ್ನೋಂಗೆ ಯಾವ ಕಣದಾಗ ಆಡತ್ತನ ಆ ರೀತಿ?
ರಾಯಚೂರು ಡಿಸ್ಟಿಕ್ ಅಣ್ಣ,
ಏನಿತ್ತು ಅಲ್ಲಿ ಪ್ರೈಸ್?
ಅಲ್ಲಿ 15,000 ರೂಪಾಯಿ ತನ ನಾಲ್ಕಲ್ದಾಗ. ಅಲ್ಲಿ ಎಲ್ಲ ಟಾಪ್ ಮರಿಗೆ ಬರೋದು ಫಸ್ಟ್ ಐತೆ.
ಟಾಪ್ ಮರಿಗೆ ಬರೋದು ಫಸ್ಟ್ ಐತನ. ಇದೀಗ ಎಂಟಲ್ಲಿ ಬಂದು ಎಷ್ಟು ವರ್ಷ ಆತನ ಇದು?
ಎಂಟಲ್ಲಿ ಬಂದು 1.5 ವರ್ಷ ಆಯ್ತಣ್ಣ.
1.5 ವರ್ಷ.
ಹಾಕಿದ್ದು 13 ಕಣನ.
ಎಂಟಲ್ಲಾಗ?
ಎಂಟಲ್ಲಾಗ.
ಹಾಂ.
13 ಕಣ ಹಾಕ್ಯಾಣ, 11 ಕಣ ನಂಬರ್ ಐತಿ.
11 ಕಣ ನಂಬರ್. ಇದನ್ನ ನೀವು ಎಂಟಲ್ಲ ತಂದ್ರೆ ಏನು ಮರಿ ಕುರಿ ಎಷ್ಟು ಕೊಟ್ಟಿದ್ದೀರ ನಾವು?
ಎರಡೆಲ್ಲ ತೊಗೊಂಡು. ಇವು 42,000 ರೂಪಾಯಿ ಕೊಡ್ತೀವಿ.
ಅವಾಗೇನು ಆಟ ನೋಡಿ ತಂದಿರ ನಾ ಹಂಗೆ?
ಏನೂ ಇಲ್ಲ, ಅವ್ರ ಬಲ್ಲಿ ನಂಬರೇ ಆಗಿಲ್ಲ ಮರಿ.
ನಂಬರ್ ಆಗಿಲ್ಲ, ನಿಮ್ಮ ಕಡೆ ಬಂದು ನಂಬರ್ ಆಗಿಲ್ಲ.
ನಂಬಲ್ಲೇ ಬಂದು 35 ಕಣ ಆಗ್ಯಾಣ ಅದು.
35 ಟೋಟಲ್ ಆಗಿ.
ಹಾಂ.
ಈಗ ಮತ್ತೆ ನೆಕ್ಸ್ಟ್ ಯಾವ ಕಣಕ್ಕೆ ಹಾಕೋರು?
ಒಂದು ಈಗ ಇದು ಕೊಣ್ಣೂರ್ಕಂತ್ರ ಹಾಕ್ಯಾವು, ಏನು ಮಾಡ್ತಾವೆ ಮಾಡ್ತಿದ್ದೀನಿ.
ಹಾಂ, ದೇವರ ಆಶೀರ್ವಾದ.
ದೇವರ ಆಶೀರ್ವಾದ ಇರಲಿ.
ಇದ್ರ ಮರಿ ಮೇಂಟೆನೆನ್ಸ್ ಎಲ್ಲ ಯಾರು ಮಾಡ್ತಾರೆ?
ನಾವು ಹಾಂ.
ನೀವು ಮಾಡ್ತಾರ? ಯಾವ ರೀತಿ ಮಾಡ್ತಾರೆ ಮೇಂಟೆನೆನ್ಸ್ ಎಲ್ಲ?
ಏನು ಇದೆ ದಿನ ಏನು ಟಗರಿ ಫುಡ್ ಕೊಡ್ತಾರೆ ಅದೇ ಫುಡ್ಡು.
ಅಂದ್ರೆ ಈಗ ಒಬ್ಬೊಬ್ರು ಬೆಳಗ್ಗೆ ನೈಟ ಈಗ ಗೊತ್ತಿರ್ತಾರ, ತುರ್ಕು ಮಾಡ್ತಿರ್ತಾರೆ.
ಹಾಂ, ಏನಿಲ್ಲ ಕಾಳು ಏನು ಕಾಳು.
ಏನು ತನ್ನ ಬಾಯಿಲೆ ತಾತಿಂದ ಅಷ್ಟೇ.
ಹಾಂ, ಅಟ.
ಇದನ್ನ ಮರಿ ಈಗ ಹೈಯೆಸ್ಟ್ ಎಷ್ಟು ರೇಟ್ನವರೆಗೂ ಕೇಳಾರ ಇದನ್ನ?
ಈಗ ಇದಕ್ಕೆ 4.30 ಕೇಳಾರ.
4.30 ಕೇಳಾರ. ಏನು ಕೊಡ್ತೀರೇನು ಮರಿ ಮನೆಗೇನೈತೆ?
ಈಗ ನಾವು ಮನ್ಯಾಗ.
ಮನೆ ಮಗನ.
ಹಾಂ,
ಈಗ ನಿಮ್ಮ ಹತ್ತಕ್ಕೆ ಇದೊಂದ ಮರಿ ಮತ್ತೆ ಬೇರೆ ಯಾವ್ದು ಮರಿ ಅದಾವ?
ಇನ್ನೊಂದು ಅದ.
ಇನ್ನೊಂದು ಅದಾವ.
ಹಾಂ, ಆರಲ್ಲಿ ಐತೆ.
ಹಾಲು ಎಷ್ಟಲ್ಲ ಇದನ್ನು? ಆರಲ್ಲ. ಅದು ಪ್ರೈಸ್ ಆಗ್ಯಾವ ಅದ್ರ?
ಅದ್ರದ್ದು ಪ್ರೈಸ್ ನಾ ಎರಡಲ್ಲಿ ಆಗ್ಯಾವಣ, ನಾಲ್ಕಲ್ಲಿ ನಿಂತಿಲ್ಲ ಅಲ್ಲಾಗ. ಈಗ ರೀಸೆಂಟ್ ಆರಲ್ಲಿ ಐತೆ.
ಈಗ ರೀಸೆಂಟಾಗಿ ಆರ್ಲಾಗೈತೆ.
ಆರಲ್ಲಿ ಐತಿ. ಆರಲ್ಲಿ ಒಂದು 3 ತಿಂಗಳು ಆಯ್ತು, ಅದು ಎಲ್ಲಿ ತೆಗ್ದಿಲ್ಲ ಇನ್ನು.
ಈಗ ಹೊಸದಾಗಿ ಮರಿ ಕಟ್ತಿರ್ತಾರಲ್ಲ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟ?
ಹಾಂ, ಮರಿ ಕಟ್ಟೋರಿಗೆ ಏನು ಸ್ವಲ್ಪ ಮರಿ ಚಲೋ ಇದ್ದು ಕಟ್ಬೇಕು, ಆಡು ಮರಿನೇ ಕಟ್ಟ.
ಅಂದ್ರೆ ಮರಿ ಯಾವ ರೀತಿ ತರ್ಬೇಕು ಅವ್ರ ಕನದಾಗ? ಅದು ಮರಿ ಕನ ಆರ್ಸಾಕ ಅವ್ರು ಇರ್ತಾರಲ್ಲ, ಮರಿ ಯಾವ ರೀತಿ ತರ್ಬೇಕು ತರುವಾಗ ಅವ್ರು?
ಹಾಂ, ಆಡುವಾಗ ಯಾರಿಗೆ?
ಅಂದ್ರೆ ಇಲ್ಲ, ಈಗ ಮರಿ ತರಾಕ್ ಹೋಗಿರ್ತಾರ, ಕನ ಆರಿಸ್ಬೇಕಂತ ಮರಿ ತರಾಕ್ ಹೋಗಿರ್ತಾರಲ್ಲ, ಅವ್ರ ಮರಿ ಯಾವ ರೀತಿ ತರ್ಬೇಕಂತೇಳಿ.
ಹಾಂ, ಸ್ವಲ್ಪ ನೋಡೋಣ ಜಾತ್ರೆ ಗೀತ್ಯಾಗ ಸುದ್ದಿ, ಜಾತ್ರೆ ಗೀತ್ಯಾಗ ಸುದ್ದಿ ಇದು ನೋಡ್ಕೊಂಬರೋದು.
ಚಾತ್ಯಾಗ ಗಡ್ಡ್ಯಾಗ ಸುದ್ದಿ
ಹಾಂ, ಸುದ್ದಿರ.
ಈ ಮರಿರನ ಅವತ್ತು ಕೊಣ್ಣೂರು ಕಣದಾಗ ಭಾರಿ ಚಲೋ ಆಟ ಆಡತ್ತೆ ನೋಡ್ರಿ.
ಚಲೋ
3 ರೌಂಡ್ ಭಾರಿ ಆಟ ಆಡತ್ತೆ, ಚಲೋ ಆಡತ್ತೆ.
ತಡಿಯೋ.
4ನೇ ರೌಂಡಿಗೆ ಮರಿ ತಕ್ಕೊಂಡಾರನ ಹೊಳಿಲ್ಲ ಅವತ್ತು. ನಮ್ಮ 3 ರೌಂಡ್ ಅಂಕಾರ ಭಾರಿ ಆಟ ಆಡತ್ತೆ. ಹಂಗಾರೆ ನೆಕ್ಸ್ಟ್ ಚಾಲೆಂಜಿಂಗ್ ಸ್ಟಾರ್ ಕರೆ 5 ನಂಬರ್ ಆಗಿದ್ದ ಮರಿ ವಿಡಿಯೋ ಹಾಕ್ತೀವಿ ರೀ. ಎಲ್ಲರೂ ಆದಷ್ಟು ವಿಡಿಯೋ ಶೇರ್ ಮಾಡ್ರಿ, ಸಪೋರ್ಟ್ ಮಾಡಿರಿ. ಈ ವಿಡಿಯೋ ಒಂದು 2K ಅಂದ್ರೆ ಮ್ಯಾಗ ಓಡ್ತಂದ್ರೆ ನೆಕ್ಸ್ಟ್ ಇದು ಯಾವಾಗ 2K ದಾಟತ್ತಲ್ಲ ಅವಾಗ ಚಾಲೆಂಜಿಂಗ್ ಸ್ಟಾರ್ ಕರಿಯ ಮರಿದು ಹಾಕ್ತೇವೆ. ಎಲ್ಲರೂ ಸಪೋರ್ಟ್ ಮಾಡ್ರಣ. ಇದರ ಅಭಿಮಾನಿಗಳು ಎಲ್ಲೆಲ್ಲಿದ್ರೆ ಅಂತೇಳಿ ಕಿಶಿಂದ ಕಮೆಂಟ್ ಮುಖಾಂತರ ತಿಳಿಸ್ರಿ.